ಪಿಗ್ಮೆಂಟೇಷನ್ ಇರೋರಿಗೆ ರಾಮಬಾಣ ಇದು. 50 ವರ್ಷ, 40 ವರ್ಷ ಪಿಗ್ಮೆಂಟೇಷನ್ ವಾಸಿ ಆಗಿಲ್ಲ ಅನ್ನೋರಿಗೆ ರಾತ್ರಿ ಮಲ್ಗೋಕ್ಕೆ ಮುಂಚೆ ಇದು ಒಂಚೂರು ನಿಮ್ಮ ಮುಖದ ಮೇಲೆ ಸ್ಪ್ರೇ ಮಾಡಿಕೊಂಡು ಅಥವಾ ಕಾಟನಲ್ಲಿ ಡಿಪ್ ಮಾಡಿ ಹಚ್ಚೋದ್ರಿಂದ ವರ್ಷಾನುಗಟ್ಟಲೆಯಿಂದ ಬಂದಿರೋ ಪಿಗ್ಮೆಂಟೇಷನ್ ಮಾಯ ಆಗೋದ್ರಲ್ಲಿ ಡೌಟೇ ಇಲ್ಲ. Welcome to Hema Nagaraj Vlogs. ನಾನು ಹೇಮಾ. 35ರಿಂದ 40 ಜನಕ್ಕೆ ಪಿಗ್ಮೆಂಟೇಷನ್ ವಾಸಿ ಆಗಿದೆ ಅಂದಾಗ ಅವರು ಎರಡೇ ವಿಷಯನ ಫಾಲೋ ಮಾಡಿರ್ತಾರೆ. ಒಂದು, ಅವ್ರ ಸ್ಕಿನ್ ಟೈಪ್ನ ಅನಲೈಸ್ ಮಾಡಿರ್ತಾರೆ. ಆಮೇಲೆ ಪ್ರೋಸೆಸ್ಸು, ಪ್ರಾಡಕ್ಟ್ಸ್ನ ಯಾವ ರೀತಿ ಸೆಲೆಕ್ಟ್ ಮಾಡಬೇಕು ಅಂತ. ನಮ್ಮ ಸ್ಕಿನ್ ಟೈಪ್ ಅನಲೈಸ್ ಮಾಡ್ಕೊಳ್ಳೋದು ತುಂಬ ಮುಖ್ಯ ಆಗುತ್ತೆ. ನೀವು ಯಾವುದಾದ್ರೂ ರೆಮಿಡಿ ಮಾಡ್ಕೊಳ್ಳಿ ಫೇಸ್ಗೆ, either pigmentation or pimples or scars ಅಲ್ವಾ, ಸ್ಕಿನ್ ವೈಟ್ನಿಂಗ್, ಪ್ರತಿಯೊಂದಕ್ಕೂ ನಿಮ್ಮ ಸ್ಕಿನ್ ಟೈಪ್ ನೋಡಬೇಕಾಗತ್ತೆ. ಆ ನಿಟ್ಟಿನಲ್ಲಿ ಸುಮಾರು 35ರಿಂದ 40 ಜನಕ್ಕೆ ಸಕ್ಸಸ್ಫುಲ್ ಸ್ಟೋರೀಸು ಈ ಚಾನಲಲ್ಲಿ ಪಿಗ್ಮೆಂಟೇಷನ್ ಅವ್ರಿಗೆ ವಾಸಿಯಾಗಿರೋದು ವಿತ್ ಪ್ರೂಫ್ ಕಮ್ಯುನಿಟಿ ಪೋಸ್ಟಲ್ಲಿದೆ. ಅಂದರೆ ಫೋಟೋ ತೆಗೆಸ್ಕೊಳ್ದೇ ಇರೋರಿಂದ ಹಿಡಿದು ನಮ್ಮ ಮುಖ ನಾವೇ ಕನ್ನಡಿಯಲ್ಲಿ ನೋಡ್ಕೊಳ್ಳಲ್ಲ ಅನ್ನೋರಿಂದ ಎಲ್ಲರದು ಪಾಸಿಟಿವ್ ರಿಸಲ್ಟ್ಸ್ ಎಲ್ಲ ಇದೆ ವೀಡಿಯೋಸು. ಒಂದು ಸಲ ನೀವು ನನ್ನ ಚಾನಲ್ ಸಬ್ಸ್ಕ್ರೈಬ್ ಆಗೋಕ್ಕೆ ಮುಂಚೆ ಅಥವಾ ಫ್ರೀ ಆಗಿದ್ರೆ ಒಂದು ಸಲ ಚೆಕ್ ಮಾಡ್ಕೊಳ್ಳಿ. ಕಮ್ಯುನಿಟಿ ಪೋಸ್ಟಲ್ಲಿ ಪ್ರತಿಯೊಂದು ವಿಷಯನೂ ನಾನು ಡೀಟೇಲಾಗಿ ಹೇಳಿರ್ತೀನಿ. ನಾನು ಯಾವಾಗಲೂ ಹೇಳೋದಷ್ಟೇ, ನೀವು ನನಗೆ ಕಮೆಂಟ್ ಹಾಕೋಕ್ಕೆ ಮುಂಚೆ ಪಿಗ್ಮೆಂಟೇಷನು ಯಾವ ಲೆವೆಲಲ್ಲಿದೆ, ನಂಬರ್ 1 ನಿಮ್ಮ ಸ್ಕಿನ್ ಟೈಪ್. ಆವಾಗ ನಮಗೆ ಪ್ರಾಡಕ್ಟ್ಸ್ ನಾವು ಏನು ಹೇಳ್ತೀವೋ ಅದು ಈಸಿ ಆಗುತ್ತೆ ನಿಮಗೆ ಗ್ರಾಸ್ಪ್ ಮಾಡ್ಕೊಳ್ಳೋಕ್ಕೆ ಅಲ್ವಾ. ಸೊ ಈಗ ನಮ್ಮ ಸಬ್ಸ್ಕ್ರೈಬರ್ ಒಬ್ರದ್ದು ಪಿಗ್ಮೆಂಟೇಷನ್ ವಾಸಿಯಾಗಿದೆ. ಇದು ಒಂದು ಕಡೆ. ಇವತ್ತಿನ ವೀಡಿಯೋಲಿ ನಾನು ಅಮೃತ ಅಂತಲೇ ಹೇಳ್ಬೋದು. ನಾನು ಬಳಸಿರೋದು 2 ಆಯುರ್ವೇದಿಕ್ ಪವರ್ಫುಲ್ ಪ್ರಾಡಕ್ಟ್ಸ್. ಎಟ್ಟಾಗಿ ಪ್ಯಾಚ್ ಟೆಸ್ಟ್ ಮಾಡ್ಕೊಳ್ಬೇಕು ನೀವು. ಓಕೆ, ಪ್ಯಾಚ್ ಟೆಸ್ಟ್ ಮಾಡ್ಕೊಂಡು ಅದನ್ನು ಕಂಟಿನ್ಯೂ ಮಾಡಬೇಕು. ಈಗ ಒಂದು ಪ್ರಶ್ನೆ ಬರುತ್ತೆ, ನಾವು ಯಾವುದು ಮಾಡ್ಕೊಳ್ಬೇಕು ಅನ್ನೋ ಒಂದು ಪ್ರಶ್ನೆ ಬರುತ್ತೆ. ನೋಡಿ, ನಾನು ಪಿಗ್ಮೆಂಟೇಷನ್ಗೆ ಲೇಸರ್ ಟ್ರೀಟ್ಮೆಂಟ್ ಕೊಡ್ತಾಯಿದ್ದೀನಿ ಅಂತ ಇಟ್ಕೊಳ್ಳಿ, ಒಂದೇ. ಪೀಲಿಂಗ್ ಮಾಡ್ತಾಯಿದ್ದೀನಿ ಅಂದರೆ ಒಂದೇ. ನಾವು ಮಾಡ್ತಿದ್ದಿದ್ದು ಹೋಮ್ ರೆಮಿಡೀಸ್. ಸೊ ಒಂದು ಸ್ಕಿನ್ ಟೈಪ್ಗೆ ನಾವು ಒಂದೇ ಅಂತ ಹೇಳೋಕ್ಕಾಗಲ್ಲ. ಇವಾಗ ಒಂದು ಡ್ರೈ ಸ್ಕಿನ್ ನಾನು ಹೇಳಿದಾಗೆ ಆಯಿಲಿ ಸ್ಕಿನ್ಗೆ ಅದು ಮ್ಯಾಚ್ ಆಗದೆ ಇರ್ಬೋದು ಅಲ್ವಾ, ಕಾಂಬಿನೇಷನ್ ಸ್ಕಿನ್ಗೆ ಆಗದೆ ಇರ್ಬೋದು, ಸೆನ್ಸಿಟಿವ್ಗೆ ಆಗದೆ ಇರ್ಬೋದು, ಎಪಿಡರ್ಮಿಸ್, ಡರ್ಮಿಸ್, ಸ್ಪಾಟು, ಬಟರ್ಫ್ಲೈ ಅಂತೆಲ್ಲ ಇದೆ ಪಿಗ್ಮೆಂಟೇಷನು. ಒಂದೇ ಒಂದು ರೆಮಿಡಿ ಹೇಳಿ ಅಂದರೆ ಹೆಂಗೆ ಹೇಳೋಕ್ಕಾಗತ್ತೆ? ಇವಾಗ ನಾನು ಬರೀ ಮುಲತಿದೇ ಹೇಳ್ಕೊಂಡು ಕುತ್ಕೊಂಡಿದ್ರೆ, ನಲಪಮಾದೇ ಹೇಳ್ಕೊಂಡು ಕುತ್ಕೊಂಡಿದ್ರೆ, ಜಾಕಾಯಲ್ಲಿ ವಾಸಿ ಮಾಡ್ಕೊಂಡಿದ್ದಾರೆ, ಅಲಂಬಲ್ಲಿ ವಾಸಿ ಮಾಡ್ಕೊಂಡಿದ್ದಾರೆ, ಅದು ಹೇಗೆ ಸಾಧ್ಯ? ಸೊ ರೆಮಿಡೀಸ್ ಬೇರೆ ಇದೆ. ನಾನು ಇಂಗ್ಲೀಷ್ ಮೆಡಿಸಿನ್ಸ್ ಹೇಳ್ತಿಲ್ಲ ಇಲ್ಲಿ ನಾನು ಅಲ್ವಾ, ಹೋಮ್ ರೆಮಿಡೀಸ್ ಹೇಳ್ತಿರೋದು. ಓಕೆ, ವಿತ್ ಎಫೆಕ್ಟಿವ್ ರಿಸಲ್ಟ್ಸ್. ಆ ನಿಟ್ಟಿನಲ್ಲಿ ಇವತ್ತು ಜಾದು ಮಾಡೋಂಥ ಒಂದು ಅತಿ ಅದ್ಭುತವಾದ ಒಂದು ಸ್ಕ್ರಬ್ಬು ಮತ್ತು ಪ್ಯಾಕ್ ತಂದಿದ್ದೀನಿ. ಸ್ಕ್ರಬ್ಬಲ್ಲಿ ಫುಲ್ ಆ್ಯಂಟಿ ಆಕ್ಸಿಡೆಂಟ್ ಇದೆ. ಅಂದರೆ ನಿಮ್ಮ ಮನೇಲಿ ಅವೈಲಬಲ್ ಇರೋ ವಸ್ತುಗಳನ್ನೇ ಸ್ಕ್ರಬ್ ಯೂಸ್ ಮಾಡಿದ್ದೀನಿ, ಆಯಿತಾ? ಅದನ್ನು ನೋಡ್ಕೊಂಬನ್ನಿ. ಅದರಲ್ಲಿ ಒಂದು ವಸ್ತು ವರ್ಲ್ಡ್ ವೈಡ್ ಫೇಮಸ್ಸು ಸ್ಕಿನ್ ಚೇಂಜಸ್ಗೆ. ನೆಕ್ಸ್ಟು ಪ್ಯಾಕ್ ಮಾಡಿದ್ದೀನಿ, ಒಂದು ಸಲ ನೋಡ್ಕೊ ಫ್ರೆಂಡ್ಸ್. ಇಲ್ಲೊಂದು ಬೌಲ್ ತೊಗೊಂಡಿದ್ದೀನಿ. ಇದಕ್ಕೆ ಸುಮಾರು ಒಂದು ಅರ್ಧ ಲೋಟದಷ್ಟು ನೀರು ಹಾಕ್ತಾಯಿದ್ದೀನಿ. ಇದಕ್ಕೆ ಟ್ಯಾಪ್ ವಾಟ್ರು ಹಾಕೋಂಗಿಲ್ಲ, ನೀವು ಅಕ್ವಾಗಾರ್ಡಲ್ಲಿ ಕುಡಿತೀರಲ್ಲ ಅದೇ ನೀರು. ಇದು ಹೈಬಿಸ್ಕಸ್ ಹೂವನ್ನ ಒಣಗಿಸಿರೋದು.
ಇದು ಹೈಬಿಸ್ಕಸ್ ಹೂನ ಒಣಗಿಸಿರೋದು. ಫ್ರೆಶ್ ಹೂಗಳಿದೆ, ಅದರಲ್ಲೇ ನೀವು ಮಾಡ್ಕೊಳ್ಬೋದು. ಓಕೆ, ಇದನ್ನು ಹಾಕ್ಕೊಂಡು ಇದನ್ನು ಕುದಿಸ್ಕೊಳ್ತೀನಿ. ಫ್ರೆಂಡ್ಸ್, ಇಲ್ಲಿ ನನಗೆ ಸುಮಾರು 1 ಸ್ಪೂನಷ್ಟು ಬೇಕು, ಬಟ್ ನಾನೊಂದು 2 ಸ್ಪೂನಷ್ಟು ನಾನು ಫ್ಲಾಕ್ಸ್ ಸೀಡ್ಸ್ನ ಹಾಕ್ಕೊಳ್ತೀನಿ. ಸ್ವಲ್ಪ ಜಾಸ್ತಿನೇ ಹಾಕ್ಕೊಂಡು ಪೌಡ್ರ್ ಮಾಡ್ಕೊಳ್ತೀನಿ. ಓಕೆ, ಒಂದು 2 ಚಮಚದಷ್ಟು ಹಾಕ್ಕೊಂಡಿದ್ದೀನಿ. ಏನು ಪೌಡ್ರ್ ಮಾಡ್ಕೊಳ್ತೀನಿ ಮಿಕ್ಸಿಲಿ. ಈ ಥರ ಪೌಡ್ರು. ಓಕೆನಾ? ನಾನಿಲ್ಲಿ ಬರೀ ನಮಗೆ ಬೇಕಾಗಿರೋದು 1 ಚಮಚ ಅಷ್ಟೇ, ಬಟ್ ನಾನು ಜಾಸ್ತಿ ಮಾಡಿಟ್ಕೊಂಡಿದ್ದೀನಿ. ಫ್ಲಾಕ್ಸ್ ಸೀಡ್ಸು ಆ್ಯಂಟಿ ಆಕ್ಸಿಡೆಂಟ್ ಯಥೇಚ್ಛವಾಗಿದೆ. ಓಕೆ ಫ್ರೆಂಡ್ಸ್, ಇಲ್ಲಿ ನೋಡಿ, ನಾನು ಹೈಬಿಸ್ಕಸ್ ಹೂವು ಹಾಕಿರೋದಲ್ವ, ಒಣಗಿಸಿರೋದು. ಫ್ರೆಶ್ ಹೂಗಳನ್ನ ಹಾಕ್ಕೊಳ್ಬೋದು. ಕಲರ್ ಚೇಂಜ್ ಆಗಿದೆ. ಇನ್ನೊಂದು 2 ಸೆಕೆಂಡ್ಸ್ ಅದನ್ನು ನೀರು ಕಮ್ಮಿ ಆಗಿದ ತಕ್ಷಣ ನಾನು ಅದನ್ನು ತಕ್ಕೊಳ್ತೀನಿ. ಹೈಬಿಸ್ಕಸ್ ಹೂವಲ್ಲಿ ನಮಗೆ ಆ್ಯಂಟಿ ಆಕ್ಸಿಡೆಂಟ್ ಯಥೇಚ್ಛವಾಗಿದೆ. ಸೊ ಅದನ್ನು ಎಷ್ಟು ಬೇಕೋ ಅಷ್ಟು ಪ್ಯಾಕ್ಗೆ ಹಾಕ್ಕೊಳ್ತಾ ಇದ್ದೀನಿ. ಇದನ್ನು ಸ್ಪ್ರೇ ಮಾಡಿಕೊಂಡು ಸ್ಪ್ರೇ ಬಾಟ್ಲಲ್ಲಿ ಸ್ಪ್ರೇ ಮಾಡ್ಕೊಳ್ಬೋದು ಮುಖಕ್ಕಿದು. ಇದು ತುಂಬ ಒಳ್ಳೆ ಆ್ಯಂಟಿ ಆಕ್ಸಿಡೆಂಟ್ ಸ್ಕಿನ್ಗೆ. ಓಕೆ, ನಿಮಗೆ ಗೊತ್ತಿದೆ, ಹೇರ್ ಫಾಲ್ಗೆಲ್ಲ ಯೂಸ್ ಮಾಡ್ತಾರೆ. ಇದು ಸ್ವಲ್ಪ ತಣ್ಣಕ್ಕಾಗಲಿ, ಆಮೇಲೆ ನೆಕ್ಸ್ಟ್ ರೆಮಿಡಿ ಸ್ಟಾರ್ಟ್ ಮಾಡೋಣ. ಪ್ಯಾಕಿಗೆ ರೆಡಿ ಮಾಡ್ಕೊಳ್ತಿದ್ದೀನಿ. ಅಕ್ಕಿ ಹಿಟ್ಟು. ಅಕ್ಕಿಲಿ ಆ್ಯಂಟಿ ಆಕ್ಸಿಡೆಂಟು ಯಥೇಚ್ಛವಾಗಿದೆ. ಸ್ಕಿನ್ ಗ್ಲೋಯಿಂಗ್ಗೆ ತುಂಬ ಒಳ್ಳೆಯದು. ನಾನೀಗಾಗಲೇ ಲಾಸ್ಟ್ ವೀಡಿಯೋಲಿ ಹೇಳಿದೆ ನಿಮಗೆ, ನಾನು ಅಕ್ಕಿನ ತೊಳೆದು ಮಿಲ್ಗಾಕಿ ಇಟ್ಕೊಂಡಿದ್ದೀನಿ ಅಂತ. ಲಾಸ್ಟ್ ವೀಡಿಯೋಲಿ ಹೇಳಿದೆ, ಅಕ್ಕಿನ ತೊಳೆದು ಮಿಲ್ಗಾಕಿ ಇಟ್ಕೊಂಡಿರೋದು ಅಂತ. ಅದಕ್ಕೆ ನಾನು ಸುಮಾರು 1 ಚಮಚ ಅಕ್ಕಿ ಹಿಟ್ಟಿಗೆ ಒಂದು ಅರ್ಧ ಚಮಚದಷ್ಟು ಆ್ಯಂಟಿ ಆಕ್ಸಿಡೆಂಟ್ ತುಂಬಿರೋ ನಮ್ಮ ಫ್ಲಾಕ್ಸ್ ಸೀಡ್ಸ್ನ ಹಾಕ್ಕೊಂಡು ಇದನ್ನು ಒಂದು ಪೇಸ್ಟ್ ರೀತಿ ಮಾಡ್ಕೊಳ್ತೀನಿ. ಓಕೆ, ಒಂದು 5 ಮಿನಿಟ್ಸ್ ಇದು ಚೆನ್ನಾಗಿ ರೆಸ್ಟ್ ಮಾಡಲಿ. ಯಾಕೆ ಅಂದರೆ ಇದು ಫೇಸ್ಗೆ ಸ್ಕ್ರಬ್ಬಾಗಿ ಯೂಸ್ ಮಾಡ್ತಾಯಿದ್ದೀನಿ. ಓಕೆ, ಇದು ಸ್ಕ್ರಬ್ಬು ನಮಗೆ. ಈಗ ಪ್ಯಾಕ್ ರೆಡಿ ಮಾಡ್ಕೊಳ್ಳೋಣ ಬನ್ನಿ. ಹಸಿ ಹಾಲಿಗೆ ನಾನು ಹಾಕ್ತಾಯಿದ್ದೀನಿ. ಓಕೆ, ಒಂದು 5 ಮಿನಿಟ್ಸ್ ಅದು ಸೆಟ್ಲ್ ಆಗಲಿ. ಓಕೆನಾ? ಈಗ 5 ಮಿನಿಟ್ಸ್ ಆಗಿದೆ ನೋಡಿ, ಅದು ಕ್ವಾಂಟಿಟಿಲೂ ಕರಗಿದೆ. ಈಗ ನಾನು ತೆಗೆದು ಬಿಡ್ತೀನಿ, ನನಗೆ ಯೂಸ್ ಇಲ್ಲ ಅದು. ಈಗ ಅದಕ್ಕೆ ಶತಾವರಿ ಹಾಕ್ತಿದ್ದೀನಿ. ಶತಾವರಿ ಪೌಡ್ರು ನಿಮಗೆ ಅವೈಲಬಲ್ ಇದೆ, ಪ್ರತಿಯೊಂದು ಆಯುರ್ವೇದಿಕ್ ಶಾಪಲ್ಲೂ ಅವೈಲಬಲ್ ಇದೆ. ಓಕೆ, ಶತಾವರಿ ಹಾಕಿದ್ದೀನಿ. ಇದ್ರ ಬೆನಿಫಿಟ್ಸ್ ನಾನು ಹೇಳ್ತಾ ಹೋಗ್ತೀನಿ. ಒಂದು ಅರ್ಧ ಚಮಚ ಶತಾವರಿ, ಒಂದು ಅರ್ಧ ಚಮಚ ಅಶ್ವಗಂಧ. ಓಕೆ, ಬಟ್ ಎಟ್ಟಾಗಿ ನಿಮಗೆ ಪ್ಯಾಚ್ ಟೆಸ್ಟೆಡ್ ಇದಾಗಬೇಕು, ಆಲಮ್ ಆಗಬೇಕು. ಓಕೆ, ನೋಡಿ ಪ್ಯಾಕ್ ಈ ಥರ ಇರಬೇಕು. ಫೈನ್, ನೋಡಿ ಪ್ಯಾಕ್ ಈ ಥರ ಇರಬೇಕು, ಸ್ವಲ್ಪ ಗಟ್ಟಿಗೆ ಇರಬೇಕು. ಬನ್ನಿ ಇವತ್ತಿನ ವೀಡಿಯೋ ಹೋಗೋಣ.
ನಾನು ಸ್ಕ್ರಬ್ ಯಾವ ರೀತಿ ಮಾಡಿದೆ ಅಂತ ನೋಡಿದ್ರಲ್ಲ ಫ್ರೆಂಡ್ಸ್. ಫಸ್ಟು ಫೇಸ್ಗೆ ಸ್ಕ್ರಬ್ ಮಾಡ್ಕೊಳ್ಳಿ. ಅದು ಎಲ್ಲಿ ಅಂದರೆ ಫುಲ್ ಫೇಸ್ ಬೇಕಾದ್ರೂ ಮಾಡ್ಕೊಳ್ಳಿ, ಅಥವಾ ನಿಮ್ಗೆ ಎಲ್ಲಿ ಪಿಗ್ಮೆಂಟೇಷನ್ ಇದೆಯೋ ಅಲ್ಲಿ ಮಾಡ್ಕೊಳ್ಳಿ. ಓಕೆ, ನಿಮಗೆ ಬೇಕಿದ್ದರೆ ಫುಲ್ ಫೇಸು ಹಾಕ್ಕೊಳ್ಬೋದು ಸ್ಕ್ರಬ್ಗೆ. ಇದು ನಾರ್ಮಲ್ ಸ್ಕ್ರಬ್ ಅಲ್ಲ. ಇದನ್ನು ಅಪ್ಲೈ ಮಾಡಿಬಿಟ್ಟು ಏನು ಮಾಡಬೇಕು ಅಂತ ಹೇಳ್ತೀನಿ. ಅಕ್ಕಿ ಹಿಟ್ಟಲ್ಲಿ ನಮಗೆ ಆ್ಯಂಟಿ ಆಕ್ಸಿಡೆಂಟ್ ಜೊತೆ ಸ್ಕಿನ್ ವೈಟ್ನಿಂಗ್ ಪ್ರಾಪರ್ಟೀಸ್ ಇದೆ, ಎನ್ಸೈಮ್ಸ್ ಇದೆ, ಪ್ರೋಟೀನ್ಸ್ ಇದೆ, ಆಯಿತಾ? ಹೈಬಿಸ್ಕಸ್ಸು ಕಂಪ್ಲೀಟಾಗಿ ಅದು ಆ್ಯಂಟಿ ಆಕ್ಸಿಡೆಂಟ್, ವಿಟಮಿನ್ ಸಿ ಯಥೇಚ್ಛವಾಗಿದೆ. ಕೂದಲು ಬೆಳವಣಿಗೆಯಿಂದ ಹಿಡಿದು ಪಿಂಪಲ್ಸ್ಗಾಗಲಿ, ಪಿಗ್ಮೆಂಟೇಷನ್ಗಾಗಲಿ, ಸ್ಕಿನ್ ವೈಟ್ನಿಂಗಾಗಲಿ, ಫೇಸ್ ಗ್ಲೋ ಆಗಲಿ, ಅಥವಾ ಹೆಲ್ದಿ ಸ್ಕಿನ್ಗಾಗಲಿ, ಅಥವಾ ಹೆಲ್ದಿ ಏನಂತೀವಿ ಲೈಫ್ ಸ್ಟೈಲು ಅಥವಾ ಬಾಡಿಗಾಗಲಿ ನಮಗೆ ಬೇಕಾಗಿರೋದು ಎರಡೇ ವಿಷಯ, ಆ್ಯಂಟಿ ಆಕ್ಸಿಡೆಂಟ್, ವಿಟಮಿನ್ ಸಿ, ಆಯಿತಾ? ನಾನು ಪ್ರತಿಯೊಂದು ವೀಡಿಯೋಲ್ಲಿ ಹೇಳ್ತೀನಿ, ನಿಮ್ಮ ಇನ್ಸೈಡ್ the body clean ಮಾಡ್ಕೊಳ್ಳಿ. ಲಿವರ್ ಕ್ಲೀನಾಗಿತ್ತು ಅಂದರೆ ಫೇಸ್ ಕ್ಲೀನಾಗಿರುತ್ತೆ. ಓಕೆ, ಸೊ ನಲ್ಲಿಕಾಯಿನ ಯಥೇಚ್ಛವಾಗಿ ತಿನ್ನಿ. Anything substitute for antioxidant vitamin C. ಬರೀ ನಲ್ಲಿಕಾಯೇ ತಿನ್ನಿ ಅಂತ ನಾನು ಹೇಳಲ್ಲ. ಇದನ್ನು ಅಪ್ಲೈ ಮಾಡಿಬಿಟ್ಟು ಒಂದು 5 ಮಿನಿಟ್ಸ್ ಬಿಟ್ಬಿಡ್ತೀನಿ. ಚೆನ್ನಾಗಿ ಅಪ್ಲೈ ಮಾಡ್ಕೊಳ್ಳಿ ಹಣೆಗೆ. ಆಮೇಲೆ ನಾನು ಹೇಳ್ತೀನಿ ಏನು ಪ್ರೊಸೀಜರ್. 5 ಮಿನಿಟ್ಸ್ ಹೀಗೆ ಆಗಿದೆ ಫ್ರೆಂಡ್ಸ್. ಈಗ ಕೈನ ಸ್ವಲ್ಪ ಒದ್ದೆ ಮಾಡಿಕೊಂಡು ಸ್ಕ್ರಬ್ ಮಾಡಿಕೊಂಡು ಜಸ್ಟ್ 5 ಮಿನಿಟ್ಸ್ ಇರಿ, ಜಾಸ್ತಿ ಇರಬೇಡಿ. ಮತ್ತು ಫ್ಲ್ಯಾಕ್ಸ್ ಸೀಡ್ಸ್ ಅಂತೂ ನೀವು ಸಣ್ಣ ಆಗೋದ್ರಿಂದ ಹಿಡಿದು ಆ್ಯಂಟಿ ಆಕ್ಸಿಡೆಂಟ್ ಯಥೇಚ್ಛವಾಗಿದೆ ಫ್ಲ್ಯಾಕ್ಸ್ ಸೀಡ್ಸಲ್ಲಿ. ಯಾವಾಗಲೂ ಅಷ್ಟೇ ಫ್ಲ್ಯಾಕ್ಸ್ ಸೀಡ್ಸ್ನ ಹಾಗೆ ತಿನ್ನಬಾರ್ದು, ಅದನ್ನು ನೀರಲ್ಲಿ ಸೋಕ್ ಮಾಡಿಕೊಂಡು, ಯಾಕಂದರೆ ಅದು ಹಾಗೆ ಒಂದು ಸ್ಪೂನ್ ಹಾಗೆ ತಿಂತೀವಿ ಅಂತ ಇಟ್ಕೊಳ್ಳಿ, ಅದು ಡೈಜೆಸ್ಟ್ ಆಗೋದು ತುಂಬ ಕಷ್ಟ ಆಗುತ್ತೆ. ನೋಡಿ, ಚೆನ್ನಾಗಿ ಮಸಾಜ್ ಮಾಡ್ಕೊಳ್ತೀನಿ. ಅದು ನಾ ಹೇಳಿದ ಟೈಮಿಂಗ್ಸೇ ಪಕ್ಕಾ ಇದೆ, ಓಕೆನಾ? ನೋಡಿ, ಜಸ್ಟ್ 5 ಮಿನಿಟ್ಸ್ಗೆ ಮಿರಾಕಲ್ ಮಾಡುತ್ತೆ. ಜಸ್ಟ್ 5 ಮಿನಿಟ್ಸ್ಗೆ ಮಿರಾಕಲ್ ಮಾಡುತ್ತೆ. ನೀಟಾಗಿ ಒಂದ್ಸಲ ಫೇಸ್ ವಾಶ್ ಮಾಡಿ ನೋಡಿ, ಸ್ಕಿನ್ನು ನಿಮ್ಗೆ ಇಲ್ಲೇ ಚೇಂಜಸ್ ಗೊತ್ತಾಗುತ್ತೆ. ಓಕೆ, ಚೆನ್ನಾಗಿ ಇದನ್ನು ಡ್ರೈ ಮಾಡ್ಕೊಳ್ಳೋಣ. ಯಾಕಂದರೆ ನಾವಿವಾಗ ಪ್ಯಾಕ್ ಆಗಲೇ ನಾನು ಕಂಪ್ಲೀಟಾಗಿ ಡೀಟೇಲ್ಸ್ ಕೊಟ್ಟಿದ್ದೀನಿ. ಅಶ್ವಗಂಧ ಏನು ಮಾಡುತ್ತೆ ಮತ್ತು ಅದರ ಬೆನಿಫಿಟ್ಸ್ ಏನು ಸ್ಕಿನ್ಗೆ ಅಲ್ವಾ, ಶತಾವರಿ ಏನು ಮಾಡುತ್ತೆ, ಜಸ್ಟ್ ಲೈಕ್ ಸ್ವಲ್ಪ ಕಡಲೆ ಹಿಟ್ಟು ಕನ್ಸಿಸ್ಟೆನ್ಸಿ ಇರುತ್ತೆ. ಸೊ ಆಲಮ್ ಏನು ಮಾಡುತ್ತೆ, ಹಸಿ ಹಾಲು ಏನು ಮಾಡುತ್ತೆ. ಓಕೆ, ಸೊ ಇದನ್ನು ಅಪ್ಲೈ ನೋಡಿ, ಸ್ಕಿನ್ ಟೆಕ್ಸ್ಚರ್ ನೋಡಿ ನಿಮಗೆ ಗೊತ್ತಾಗುತ್ತೆ. ನಾನು ಕಣ್ಣು ಕೆಳಗೆ ಹಾಕೇ ಇಲ್ಲ ಯಾವುದೋ ಅಪ್ಲಿಕೇಶನು, ನಿಮಗೆ ಡಿಫ್ರೆನ್ಸಸ್ ಗೊತ್ತಾಗುತ್ತೆ ಅಲ್ವಾ.
ನೀವು ಎಲ್ಲಾದರೂ ತೊಗೊಳ್ಳಿ, ಯಾವ ಬ್ರ್ಯಾಂಡಾದರೂ ತೊಗೊಳ್ಳಿ, ಬಟ್ ನಾವು ಹೇಳೋ ಬ್ರ್ಯಾಂಡಲ್ಲಿ ನಮಗೆ ಅದರದ್ದು ರಿಸಲ್ಟ್ ಪಕ್ಕಾ ಗೊತ್ತಿರುತ್ತೆ, ಹೌದು ಇಷ್ಟು ದಿನದಲ್ಲಿ ಕಮ್ಮಿ ಆಗುತ್ತೆ ಅಂತ. ಒಬ್ಬರು ನಮ್ಮ ಸಬ್ಸ್ಕ್ರೈಬರ್ದು ಸ್ಕ್ರೀನ್ಶಾಟ್ ಹಾಕಿರ್ತೀನಿ ನೋಡಿ. ಓಕೆ, ಇದು ಸುಮಾರು ಒಂದು 8 ಮಿನಿಟ್ಸ್ ಆಗಲಿ, ಆಮೇಲೆ ನಿಮ್ಮ ಜೊತೆ. ಫ್ರೆಂಡ್ಸ್ ನೋಡಿ, ಆಲ್ಮೋಸ್ಟ್ 8 ಮಿನಿಟ್ಸ್ ಆಗಿದೆ. ಕ್ಲಾರಿಟಿ ಆಫ್ ಸ್ಕಿನ್ ನೋಡ್ಕೊಳ್ಳಿ. ಆಯುರ್ವೇದದಲ್ಲಿ ಎರಡು ವಿಷಯ ಹೇಳ್ತೀವಿ, ಒಂದು ಪ್ಯಾಚ್ ಟೆಸ್ಟು, ಇನ್ನೊಂದು ಕನ್ಸಿಸ್ಟೆನ್ಸಿ. ಇವೆರಡಿದ್ರೆ ಸ್ಕಿನ್ನು ಬೇರೆ ಲೆವೆಲ್ಗೆ ಹೋಗುತ್ತೆ. ಅದಕ್ಕೆ ನಾನೇ ಎಕ್ಸಾಂಪಲ್. ಓಕೆನಾ? ಆಲಮು ಅಷ್ಟೇ ಪ್ಯಾಚ್ ಟೆಸ್ಟ್ ಮಾಡಬೇಕು. ಕೆಲವ್ರಿಗೆ depends on the skin type ಮತ್ತು ಪಿಗ್ಮೆಂಟೇಷನ್ ಯಾವ ಮಟ್ಟದಲ್ಲಿದೆ, ಅವ್ರ ಸ್ಕಿನ್ನು ಯಾವ ರೀತಿ ರೆಸ್ಪಾಂಡ್ ಮಾಡ್ತಿದೆ ಆಯಿತಾ. 6 ವರ್ಷದ ಪಿಗ್ಮೆಂಟೇಷನು 4-5 ದಿನದಲ್ಲಿ ಹೋಗಿರೋದು ಹಿಸ್ಟ್ರಿನೂ ಇದೆ ಈ ಚಾನಲಲ್ಲಿ, ಆಯಿತಾ. ಸೊ ಕನ್ಸಿಸ್ಟೆನ್ಸಿ ಮೇಂಟೈನ್ ಮಾಡ್ಕೊಳ್ಳಿ. ಆಮೇಲೆ ನೀವು ಎಲ್ಲ ಪ್ರಾಡಕ್ಟು ತೊಗೊಳ್ಬೇಕು ಅಂತ ನಾನು ಹೇಳಲ್ಲ, ನೋಡ್ಕೊಳ್ಳಿ ನಿಮ್ಗೆ ಯಾವುದು ಪರ್ಫೆಕ್ಟು ನಿಮ್ಮ ಸ್ಕಿನ್ಗೆ. ಓಕೆ, ಆ ಥರ ತಗೊಳ್ಳಿ. ಕ್ಲಾರಿಟಿ ಆಫ್ ಸ್ಕಿನ್ ನೋಡಿ. ನೀವು ಪಿಗ್ಮೆಂಟೇಷನ್ ಮಾಡ್ತಿದ್ರೆ ಬ್ಲ್ಯಾಕ್ ಸ್ಪಾಟ್ಸ್ ಹೋಗುತ್ತೆ, ಆಯಿತಾ. ಸ್ಕಿನ್ ವೈಟ್ನಿಂಗ್ ಬರುತ್ತೆ. ಎಸ್ಪೆಷಲಿ ನಾವು ಆಯುರ್ವೇದಿಕ್ ಬಳಸೋದ್ರಿಂದ ನಾ ಹೇಳ್ದಂಗೆ ಸ್ವಲ್ಪ ನಿಧಾನ ಆಗುತ್ತೆ. ಕೆಲವ್ರಿಗೆ ಹೇಳಿದ್ನಲ್ಲ, 6 ವರ್ಷ ಇರೋದು 6 ದಿನದಲ್ಲೇ ಹೋಗಿದೆ. ಓಕೆ, ಕ್ಲಾರಿಟಿ ಆಫ್ ಸ್ಕಿನ್ ನೋಡ್ಕೊಳ್ಳಿ. ಓಕೆ, ಇವತ್ತಿನ ವೀಡಿಯೋ ಇಲ್ಲೇ ಮುಗಿಸ್ತೀನಿ. ಅಕಸ್ಮಾತ್ ಇವತ್ತಿನ ವೀಡಿಯೋ ಬಗ್ಗೆ ನಿಮ್ಗೆ ಏನಾದ್ರು ಡೌಟ್ಸು ಕನ್ಸರ್ನ್ ಇದ್ದರೆ let me no. ಹೊಸಬ್ರು ಯಾರಾದರೂ ಫಸ್ಟ್ ಟೈಮ್ ನನ್ನ ಚಾನಲ್ನ ವಿಸಿಟ್ ಮಾಡಿದ್ರೆ ದಯವಿಟ್ಟು 3 ಡಾಟ್ಸ್ ಲೈಕು ಶೇರು ಸಬ್ಸ್ಕ್ರೈಬ್ ಮಾಡಿಕೊಂಡು, ನೀವು ಸಬ್ಸ್ಕ್ರೈಬು ಲೈಕು ಶೇರ್ ಮಾಡೋದ್ರಿಂದ 1 ರೂಪಾಯಿ ನಿಮ್ಗೆ ಖರ್ಚಾಗಲ್ಲ, ನಮ್ಗೆ 1 ರೂಪಾಯಿ ಬರುತ್ತೆ ಒಂದು ಲೈಕಿಂದ. ಅಕಸ್ಮಾತ್ ಕಂಟೆಂಟ್ ನಿಮಗೆ ಯೂಸ್ಫುಲ್ ಅನಿಸ್ತು ಅಂತ ನೀವು ಭಾವಿಸಿದ್ರೆ ಹೈಪ್ ಮಾಡಿ ಅಂತ ಹೇಳ್ತಾ ಹೋಗಬಲ್ಲ. Thank you for watching.